ಸೊ ಹೆಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ. ಸೊ ಗೈಸ್, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಹೇಳ್ಕೊಡ್ತೀನಿ ಫ್ರೀಯಾಗಿ ನೀವು AI photos ಎಲ್ಲಿಂದ ಜನ್ರೇಟ್ ಮಾಡ್ಬೋದು. ಲೈಕ್ ನೀವು ಫ್ರೀಯಾಗಿ AI photos ಏನಿದೆ ಅದು ಯೂಟ್ಯೂಬಲ್ಲೇ ಜನ್ರೇಟ್ ಮಾಡ್ಬೋದು. ತುಂಬ ಈಸಿ. ಹೊಸ ಫ್ಯೂಚರ್ ಬಂದುಬಿಟ್ಟು ಯೂಟ್ಯೂಬ್ ಕೊಟ್ಟಿದೆ. ಸೊ ನೀವು ಅಲ್ಲಿಂದನೇ ಬಂದುಬಿಟ್ಟು ಪ್ರಾಂಪ್ಟಿಂದ ಫೋಟೋ, ಫೋಟೋಯಿಂದ ವೀಡಿಯೋ, ಸೌಂಡು ಎಲ್ಲನೂ ಕೂಡ ಈಸಿಲಿ ಬಂದುಬಿಟ್ಟು ಡೌನ್ಲೋಡ್ನ ಮಾಡಿಕೊಂಡು ನಿಮ್ಮ ವೀಡಿಯೋಸಲ್ಲಿ ಯೂಸ್ ಮಾಡ್ಕೋಬೋದು. ಇದರಿಂದ ನಿಮಗೆ ಕಾಪಿರೈಟ್ ಇಶ್ಯೂನೂ ಇರಲ್ಲ ಆ್ಯಂಡ್ ಇದರಿಂದ ನಿಮ್ಮ ಚಾನಲ್ ಮಾನಿಟೈಸೇಷನ್ ಆಗುತ್ತಾ ಆಗಲ್ವಾ ಅನ್ನೋ ಭಯನೂ ಇರಲ್ಲ. ಓಕೆನಾ? ಯೂಟ್ಯೂಬೇ ಬಂದುಬಿಟ್ಟು ಹೊಸ ಫ್ಯೂಚರ್ ಕೊಟ್ಟಿದೆ, ಅದನ್ನು ಬಳಸ್ಕೊಂಡು ನಾವು ಯಾವ ಥರ ಜನ್ರೇಟ್ ಮಾಡ್ಬೋದು, ವೀಡಿಯೋಸ್ ಆಗಲಿ, ಫೋಟೋಸ್ ಆಗಲಿ, ವಾಯ್ಸ್ ಆಗಲಿ, ಆ ವಿಡಿಯೋದಲ್ಲಿ ಏನು ಆ ವಿಜುವಲಲ್ಲಿ ಏನು ಸೌಂಡ್ ಬರುತ್ತೆ ಅದಾಗಲಿ ಯಾವ ಥರ ನಾವು ಜನ್ರೇಟ್ ಮಾಡ್ಬೋದು. ನಮಗೆ ಬೇರೆ ಕಡೆಯಿಂದ ಬಂದುಬಿಟ್ಟು ಸೌಂಡ್ ಡೌನ್ಲೋಡ್ ಮಾಡಿಕೊಂಡು ಹಾಕಬೇಕಂತ ಅವಶ್ಯಕತೆ ಇಲ್ಲ. ಓಕೆನಾ? ಅಲ್ಲೇ ನಿಮಗೆ ಸೌಂಡೆಲ್ಲ ಬಂದುಬಿಟ್ಟು ಆ್ಯಡ್ ಆಗಿ ಸಿಕ್ಬಿಡುತ್ತೆ. ಓಕೆನಾ ಗೈಸ್? ಸೊ ಬನ್ನಿ ಗೈಸ್, ಡೀಟೇಲ್ಸ್ ಆಗಿ ಹೇಳ್ಕೊಡ್ತೀನಿ ನಾವು ಯೂಟ್ಯೂಬಲ್ಲೇ ಬಂದುಬಿಟ್ಟು ಫೋಟೋಸ್ಗಳನ್ನ ಯಾವ ಥರ ಜನ್ರೇಟ್ ಮಾಡ್ಬೋದು ಅಂತ. ನಿಮಗೆ ಬೇರೆ ವೆಬ್ಸೈಟ್ಗಳದ್ದು ಅವಶ್ಯಕತೆಯೇ ಇಲ್ಲ. ಓಕೆನಾ ಗೈಸ್? ಸೊ ಬನ್ನಿ ಗೈಸ್, ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇವತ್ತಿನ ಕಮೆಂಟ್ ವಿನ್ನರ್ ಬಂದುಬಿಟ್ಟು ಇವರು, ನಾನು ಸ್ಕ್ರೀನ್ಶಾಟ್ನ ಹಾಕಿದ್ದೀನಲ್ಲ, ಸೊ ಇವ್ರ ಚಾನಲ್ಗೆ ಹೋಗ್ಬಿಟ್ಟು ಫುಲ್ ಸಪೋರ್ಟ್ನ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ನಿಮ್ಮ ಚಾನಲ್ನ ಪ್ರಮೋಷನ್ ಮಾಡಬೇಕಂದ್ರೆ ಏನಾದರೂ ಒಂದು ಕಮೆಂಟ್ ಮಾಡಿ, ಇದ್ರ ಜೊತೆಗೆ ನಮ್ಮ ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆನಾ ಗೈಸ್? ಸೊ ಬನ್ನಿ ಗೈಸ್, ಸ್ವಲ್ಪ ನಾನು ಟೈಮ್ ವೇಸ್ಟ್ ಮಾಡದೆ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಈಗ ಬಂದಿದ್ದು ನಮ್ಮ ಸ್ಕ್ರೀನ್ ರೆಕಾರ್ಡಿಂಗ್ ಮೇಲೆ. ಸೊ ನಾವು ಯೂಟ್ಯೂಬಲ್ಲೇ ಬಂದುಬಿಟ್ಟು ಫೋಟೋಸ್ಗಳನ್ನ ಜನ್ರೇಟ್ ಮಾಡೋಕ್ಕೆ ನಮಗೆ ಒಂದು ಸ್ಟೋರಿ ಇರಬೇಕು, ಆ ಸ್ಟೋರಿದು ಪ್ರಾಂಪ್ಟ್ ಇರಬೇಕು. ಓಕೆನಾ? ಸೊ ಅರ್ಧ ಕೆಲಸ ನಿಮ್ಮದು ಬಂದುಬಿಟ್ಟು ChatGPTನ ಮಾಡಿಕೊಟ್ಬಿಡುತ್ತೆ. ಓಕೆನಾ? ಸ್ಟೋರಿ ಕೆಲಸ ಏನಿದೆ ಆ್ಯಂಡ್ ಪ್ರಾಂಪ್ಟ್ ಕೆಲಸ ಏನಿದೆ ನಮಗೆ ChatGPT application ಏನಿದೆ ಅದೇ ಮಾಡಿಕೊಟ್ಬಿಡುತ್ತೆ. ಸೊ ಸಿಂಪಲ್ಲಿ ನಮಗೆ ChatGPT application ಇದೆ ಏನಿದೆ ಓಪನ್ನ ಮಾಡ್ಕೋಬೇಕು. ಓಪನ್ ಮಾಡ್ಕೊಬಿಟ್ಟು ಗೈಸ್, ನಿಮಗೆ ಯಾವ ಥರ ಸ್ಟೋರಿ ಬೇಕೋ ಆ ಥರ ಸ್ಟೋರಿ ನೀವು ಇಲ್ಲಿ ಬಂದುಬಿಟ್ಟು ಕೇಳ್ಬೋದು. ಓಕೆನಾ? ನಿಮಗೆ ಯಾವ ಟೈಪ್ ಸ್ಟೋರಿ ಬೇಕು, ಓಕೆನಾ, ಆ ಟೈಪ್ ಸ್ಟೋರಿ ನೀವು ಇಲ್ಲಿ ಕೇಳ್ಬೋದು. ನಾನಿಲ್ಲಿ ಮಕ್ಕಳಿಗೋಸ್ಕರ ಮಾರಲ್ ಸ್ಟೋರಿನೇ ತಗೋಬೋದು, ಇಲ್ಲಾಂದರೆ ಅಡ್ವೆಂಚರ್ ಸ್ಟೋರಿನೇ ತಗೋಬೋದು, ಇಲ್ಲಾಂದರೆ ನೀವು ಆ್ಯನಿಮಲ್ ಸ್ಟೋರಿ ತಗೋಬೋದು. ಓಕೆನಾ? ಸೊ ನಾನಿಲ್ಲಿ ಅಡ್ವೆಂಚರ್ ಸ್ಟೋರಿ ತಗೋತೀನಿ. ಓಕೆನಾ? ಇಲ್ಲಿ ಮೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನಾನು ಹೇಳ್ಕೊತೀನಿ. ಸೊ ಗೈಸ್ ನೋಡಿ, ನಾನಿಲ್ಲಿ ಟೈಪ್ ಮಾಡ್ಕೊಂಡಿದ್ದೀನಿ, ನನಗೆ ಒಂದು ಅಡ್ವೆಂಚರ್ ಸ್ಟೋರಿ ಬರೆದು ಕೊಡಿ ಮಕ್ಕಳಿಗಾಗಿ ಕನ್ನಡದಲ್ಲಿ ಅಂತ. ಸೊ ಸಿಂಪಲ್ಲಿ ನಾವೇನು ಮಾಡೋಣ, ಇಲ್ಲಿ ಸೆಂಡ್ ಬಟನ್ ಮೇಲೆ ಕ್ಲಿಕ್ ಮಾಡೋಣ. ಸೆಂಡ್ ಬಟನ್ ಮೇಲೆ ಕ್ಲಿಕ್ ಮಾಡಿದ್ದು ಒಂದು ಹಸಿರಿನಿಂದ ತುಂಬಿದ ಹಳ್ಳಿಯಲ್ಲಿ ಅನು ಎಂದು ಕರೆಯಲ್ಪಡುವ ಕುತೂಹಲದ ಸಹಪ್ರಿಯ ಹುಡುಗಿಯಾಗಿದ್ದಳು ಅಂತ ಏನೋ ಒಂದು ಸ್ಟೋರಿ ಇದೆ. ಸೊ ನೀವೇನು ಮಾಡ್ಬೋದು, ಈ ಸ್ಟೋರಿನ ಬೇಕಿದ್ದರೆ ಇಲ್ಲಿ ಡಿಫ್ರೆಂಟಾಗಿ ಸ್ಟೋರಿ ಬರೆದು ಕೊಡ್ತಿದೆ, ಲಾಂಗ್ ಸ್ಟೋರಿ. ಓಕೆನಾ? ಸೊ ನೀವೇನು ಮಾಡ್ಬೋದು, ಈ ಸ್ಟೋರಿದು ಸೀನ್ ಬೈ ಸೀನ್ ಪ್ರಾಂಪ್ಟ್ ಕೇಳ್ಬೋದು. ಇಲ್ಲ ಅಂದರೆ ನಿಮಗೆ ಈ ಸ್ಟೋರಿ ಇಷ್ಟ ಆಗಿಲ್ಲ ಅಂದರೆ ಓಕೆನಾ, ಬೇರೆ ಸ್ಟೋರಿ ಬರೆದು ಕೊಡಿ ಅಂತ ಕೇಳ್ಬೋದು. ಓಕೆನಾ? ಬೇರೆ ಸ್ಟೋರಿ ಬೇರೆದು ಬರೆದು ಕೊಡಿ. ಸೊ ಸಿಂಪಲ್ಲಿ ನಾನಿಲ್ಲಿ ಟೈಪ್ ಮಾಡಿದ್ದೀನಿ, ಬೇರೆದು ಬರೆದು ಕೊಡಿ ಅಂತ. ಓಕೆನಾ? ಸೊ ಮಕ್ಕಳಿಗಾಗಿ ಒಂದು ಸುಂದರವಾದ ಹಳ್ಳಿಯಲ್ಲಿ ರೋಹಿತ್ ಎನ್ನುವ ಚುಟುಕನು ಬುದ್ಧಿವಂತ ಹುಡುಗನಿದ್ದ, ಅವನು ಯಾವಾಗಲೂ ಅಂತ ಏನೋ ಒಂದು ಸ್ಟೋರಿ ಬಂದುಬಿಟ್ಟು ಬರೆದು ಕೊಡ್ತಾ ಇದೆ ChatGPT. ನೀವು ನೋಡ್ಬೋದು ಇಲ್ಲಿ ನಮ್ಮದು ಸ್ಟೋರಿ ಏನಿದೆ ಇನ್ನೂ ಬರಿತಾ ಇದೆ. ಸೊ ಈಗ ನಮಗೆ ಏನು ಮಾಡಬೇಕು, ಈ ಸ್ಟೋರಿದು ಸೀನ್ ಬೈ ಸೀನ್ ಪ್ರಾಂಪ್ಟ್ ಬರ್ಸ್ಕೋಬೇಕು. ಸೊ ಸಿಂಪಲಿ ನೀವು ಇಲ್ಲಿ ಮೈಕ್ ಬಟನಲ್ಲೂ ಹೇಳ್ಬೋದು, ಇಲ್ಲಾಂದರೆ ನೀವಿಲ್ಲಿ ಇದ್ರ ಮೇಲೆ ಟೈಪ್ ಮಾಡಿ ಏನು ಮಾಡ್ಬೋದು, ನನಗೆ ಈ ಕತೆದು ಸೀನ್ ಬೈ ಸೀನ್ ಪ್ರಾಂಪ್ಟ್ ಬರೆದು ಕೊಡಿ ಇಂಗ್ಲೀಷಲ್ಲಿ ಅಂತ. ಓಕೆನಾ? ಸೊ ನಾನಿಲ್ಲಿ ಟೈಪ್ ಮಾಡ್ಕೊಳ್ತೀನಿ. ನೋಡಿ ಗೈಸ್, ನಾನಿಲ್ಲಿ ಟೈಪ್ ಮಾಡಿದ್ದೀನಿ, ನನಗೆ ಈ ಕತೆದು ಸೀನ್ ಬೈ ಸೀನ್ ಪ್ರಾಂಪ್ಟ್ ಬರೆದು ಕೊಡಿ ಇಂಗ್ಲೀಷಲ್ಲಿ ಅಂತ. ಸೊ ಸಿಂಪಲಿ ಸೆಂಡ್ ಬಟನ್ ಮೇಲೆ ಕ್ಲಿಕ್ ಮಾಡೋಣ. ಸೆಂಡ್ ಬಟನ್ ಮೇಲೆ ಕ್ಲಿಕ್ ಮಾಡಿದ್ದು ನೋಡಿ ಗೈಸ್, ನಮ್ದು ಏನಿದೆ ಸೀನ್ ಬೈ ಸೀನ್ ಪ್ರಾಂಪ್ಟ್ ಏನಿದೆ ಬರೆದು ಕೊಡ್ತಾ ಇದೆ, ನೀವು ನೋಡ್ಬೋದು. ಈಗ ಎಲ್ಲ ಪ್ರಾಂಪ್ಟ್ ಎಲ್ಲ ಬರೆದು ಕೊಟ್ಟಾದಮೇಲೆ ಇದರಿಂದ ನಮ್ಮದು ಅರ್ಧ ಕೆಲಸ ಅಂತೂ ಆಗಿಬಿಡುತ್ತೆ. ಓಕೆನಾ? ಸೊ ನಮಗೆ ಸ್ಟೋರಿ ಸಿಕ್ಬಿಡುತ್ತೆ, ಪ್ರಾಂಪ್ಟ್ನು ಸಿಕ್ಬಿಡುತ್ತೆ. ಸೊ ಈಗ ಮೇಯ್ನಾಗಿ ನಮಗೆ ಎಷ್ಟು ಪ್ರಾಂಪ್ಟ್ ಬರೆದು ಕೊಡ್ತಾ ಇದೆ ಅದನ್ನು ನೋಡೋಣ. ಟೋಟಲಿ ನಮಗಿಲ್ಲಿ 13, 14, 14 ಪ್ರಾಂಪ್ಟ್ ಬರೆದು ಕೊಟ್ಟಿದೆ. ಈಗ ನಮ್ಗೆ ಏನು ಮಾಡಬೇಕು, ಮೊದಲನೇ ಪ್ರಾಂಪ್ಟ್ ಏನಿದೆ ಇದನ್ನು ಕಾಪಿ ಮಾಡ್ಕೋಬೇಕು. ಓಕೆನಾ? ಸೆಲೆಕ್ಟ್ ಟೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ, ಅದಾದಮೇಲೆ ಇಲ್ಲಿಂದ ಮೊದಲನೇ ಪ್ರಾಂಪ್ಟು ಎ ಪೀಸ್ಫುಲ್ ಗ್ರೀನ್ ಅಂತ ಇದೆಯಲ್ಲ, ಇಲ್ಲಿಂದ ಇಲ್ಲಿವರೆಗೂ ಕಾಪಿ ಮಾಡ್ಕೊಳ್ಳೋಣ. ಕಾಪಿ ಮಾಡ್ಕೊಂಡಾದ್ಮೇಲೆ ಗೈಸ್ ನಮಗೆ ಯೂಟ್ಯೂಬ್ ಅಪ್ಲಿಕೇಶನ್ ಏನಿದೆ ಓಪನ್ ಮಾಡ್ಕೋಬೇಕು. ಅದಾದಮೇಲೆ ಪ್ಲಸ್ ಐಕಾನ್ ಮೇಲೆ ಕ್ಲಿಕ್.
ಸೊ ಗೈಸ್, ಇಲ್ಲಿ ನಿಮಗೆ ಪ್ಲಸ್ ಐಕಾನ್ ಲೈಕ್ ಸ್ಟಾರ್ ಟೈಪಲ್ಲಿ ಇದೆಯಲ್ಲ, ಸೊ ಇದರ ಮೇಲೆ ನಮಗೆ ಕ್ಲಿಕ್ ಮಾಡಬೇಕು. ಈ ಮ್ಯಾಜಿಕ್ ಟೈಪಲ್ಲಿ ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ ಕೆಲವೊಂದು ಆಪ್ಷನ್ಸ್ಗಳಿದ್ದಾವೆ. ಇಲ್ಲಿ ಮೇಕ್ ಮೀ ಮೂವ್ ಇದೆ, ಅದಾದಮೇಲೆ ಫೋಟೋ ಟು ವಿಡಿಯೋ ಇದೆ ಎರಡನೇ ಆಪ್ಷನಲ್ಲಿ, ವಿಡಿಯೋ ಕ್ಲಿಪ್ ಇದೆ, ಇಮೇಜ್ ಇದೆ, ಆ್ಯಂಡ್ ಇನ್ನೊಂದು ನೀವು ನೋಡೋದಾದರೆ ಈ ಕಡೆ ಸೈಡ್ ಬ್ಯಾಕ್ಗ್ರೌಂಡ್ ಇದೆ. ಸೊ ನಮಗೇನು ಮಾಡಬೇಕು, ನಮಗೆ ಇಲ್ಲಿ ಇಮೇಜ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. ಓಕೆನಾ?
ಇಮೇಜ್ ಮೇಲೆ ಕ್ಲಿಕ್ ಮಾಡಿದರೆ ನೋಡಿ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಸೊ ನಮಗೆ describe what you would you like to create ಅಂತ ಇದೆ. ಸೊ ಸಿಂಪಲಿ ನಾವೇನು ಮಾಡೋಣ, ಇಲ್ಲಿ ನಮ್ಮ ಪ್ರಾಂಪ್ಟ್ನ ಪೇಸ್ಟ್ ಮಾಡೋಣ. ಪೇಸ್ಟ್ ಮಾಡಿಬಿಟ್ಟು ನಿಮಗೆ ಯಾವ ಸ್ಟೈಲಲ್ಲಿ ಬೇಕು, ಓಕೆನಾ? ಸೊ ನೀವು ಇಲ್ಲಿ ನೋಡ್ಬೋದು, ನಿಮಗೆ ರಿಯಲಿಸ್ಟಿಕ್ ಬೇಕಾ, ಈ ಥರ ಬೇಕಾ, ತುಂಬ ಸ್ಟೈಲ್ಸ್ ಇದೆ. ಸೊ ನಿಮಗೆ ಯಾವ ಟೈಪ್ ಬೇಕು ಆ ಟೈಪ್ ನೀವು ಇಲ್ಲಿ ಜನ್ರೇಟ್ ಮಾಡ್ಬೋದು. ನಾನಿಲ್ಲಿ ಸಿಂಪಲಿ ನನ್ನಲ್ಲೇ ಇಟ್ಟಿರ್ತೀನಿ. ನನ್ನಲ್ಲೇ ಇಟ್ಬಿಟ್ಟು ಸಿಂಪಲಿ ಈಗ ನಾವೇನು ಮಾಡಬೇಕು, ಕ್ರಿಯೇಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. ಓಕೆನಾ? ಕ್ರಿಯೇಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ದು ನಮ್ಮದು ಫೋಟೋ ಏನಿದೆ ಅದು ವಿದಿನ್ ಅ ಸೆಕೆಂಡ್ಸಲ್ಲಿ ಜನ್ರೇಟ್ ಆಗೋದಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ, ನೀವು ನೋಡ್ಬೋದು. ಓಕೆನಾ? ಸೊ ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿರೋ ಫೋಟೋ ಬಂದಿದೆ. ಸೊ ನಿಮಗೆ ಯಾವುದು ಇಷ್ಟ ಆಗುತ್ತೆ ಅದನ್ನು ನೀವು ಇದನ್ನು ಸೆಲೆಕ್ಟ್ ಮಾಡ್ಕೋಬೋದು. ಓಕೆನಾ? ಸೊ ನನಗಿದು ಫಸ್ಟ್ ಒಂದು ಇಷ್ಟ ಆಯಿತು ಅಂದ್ಕೊಳ್ಳಿ, ಇದನ್ನು ನಾನು ಸೆಲೆಕ್ಟ್ ಮಾಡ್ಕೊತೀನಿ. ಸೆಲೆಕ್ಟ್ ಮಾಡ್ಕೊಂಡಾದಮೇಲೆ ಸಿಂಪಲಿ ನಾವೇನು ಮಾಡೋಣ, ಇಲ್ಲಿ ಕ್ರಿಯೇಟ್ ವಿಡಿಯೋ ಮೇಲೆ ಕ್ಲಿಕ್ ಮಾಡೋಣ. ಓಕೆನಾ? ಕ್ರಿಯೇಟ್ ವಿಡಿಯೋ ಮೇಲೆ ಕ್ಲಿಕ್ ಮಾಡಿದರೆ ಏನಾಗುತ್ತೆ, ನಮ್ಮದು ಈ ಫೋಟೋ ಏನಿದೆ ಅದು ಬಂದುಬಿಟ್ಟು ವಿಡಿಯೋ ರೂಪದಲ್ಲಿ ಕನ್ವರ್ಟ್ ಆಗುತ್ತೆ. ಇಲ್ಲಿ ನೋಡಿ, ಇಲ್ಲಿ ನಮ್ಮದು ಲೋಡಿಂಗ್ ತಗೋತಾ ಇದೆ. ಸೊ ನಾವು ಒಂದು ಸ್ವಲ್ಪ ವೆಯ್ಟ್ ಮಾಡೋಣ. ಸೊ ನೋಡಿ ಗೈಸ್, 99% ಆಗಿದೆ. ಸೊ ನಾವು ವೆಯ್ಟ್ ಮಾಡ್ಕೊಳ್ಳೋಣ, ಜನ್ರೇಟ್ ಆಗ್ತಾ ಇದೆ ಯೂಟ್ಯೂಬಲ್ಲಿ. ಸೊ ನೀವು ಈಸಿಲಿ ಬಂದುಬಿಟ್ಟು ಏನು ಮಾಡ್ಬೋದು, ಯೂಟ್ಯೂಬಲ್ಲಿ ಜನ್ರೇಟ್ ಮಾಡ್ಕೋಬೋದು. ಇದ್ರದ್ದು ನಿಮ್ಮದು ಸೌಂಡು ಬರುತ್ತೆ, ನಿಮಗೆ ಬೇರೆ ಕಡೆಯಿಂದ ಸೌಂಡ್ ಹಾಕಬೇಕು, ಆ್ಯಡ್ ಮಾಡಬೇಕಂತ ಅವಶ್ಯಕತೆ ಇರಲ್ಲ. ಈಸಿಲಿ ನೀವು ವಿತೌಟ್ ಎನಿ ಟೆನ್ಷನ್ ಯೂಸ್ ಮಾಡ್ಕೋಬೋದು. ಓಕೆನಾ? ಸೊ ನೋಡಿ ಇಲ್ಲಿ ಆಡಿಯೋನು ಕೂಡ ಬರ್ತಾ ಇದೆ, ನೀವು ಕೇಳಿಸ್ಕೋಬೋದಲ್ವಾ? ಸೊ ಸಿಂಪಲ್ ಇದನ್ನು ಡೌನ್ಲೋಡ್ ಮಾಡೋಕ್ಕೋಸ್ಕರ ಏನು ಮಾಡಬೇಕು, ಇಲ್ಲಿ 3 ಡಾಟ್ ಆಪ್ಷನ್ ಕಾಣಿಸ್ತಿದೆಯಲ್ಲ, ಈ 3 ಡಾಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಅದಾದಮೇಲೆ ಸೇವ್ ಟು ಡಿವೈಸ್ ಅಂತ ಒಂದು ಆಪ್ಷನ್ ಕಾಣಿಸ್ತಿದೆಯಲ್ಲ, ಸೇವ್ ಟು ಡಿವೈಸ್ ಮೇಲೆ ಕ್ಲಿಕ್ ಮಾಡಿ. ಓಕೆನಾ? ಇದೇನಾಗುತ್ತೆ, ನಮ್ಮದು
ನಮ್ಮ ಡಿವೈಸ್ಗೆ ಸೇವ್ ಆಗಿಬಿಡುತ್ತೆ. ನಾವು ಇಲ್ಲಿಗೆ ಬರೋಣ, ಯೂಟ್ಯೂಬ್ಗೆ. ಯೂಟ್ಯೂಬಿಗೆ ಬಂದಾದಮೇಲೆ ಇಲ್ಲಿಂದ ಬ್ಯಾಕ್ ಮಾಡೋಣ, ಓಕೆನಾ? ಬ್ಯಾಕ್ ಮಾಡಾದ್ಮೇಲೆ ಗೈಸ್ ನಮಗೆ ಇಲ್ಲಿ ಮತ್ತೆ ನಾವೇನು ಮಾಡಬೇಕು, ನಮ್ಮದು ಸ್ಟೋರಿ ಏನಿದೆ ಅದನ್ನು ಇಲ್ಲಿ ಪೇಸ್ಟ್ ಮಾಡಬೇಕು. ಸಾರಿ, ಸ್ಟೋರಿ ಅಲ್ಲ, ಪ್ರಾಂಪ್ಟು. ಸೊ ನಾನಿಲ್ಲಿ ನಂದು ಎರಡನೇ ಪ್ರಾಂಪ್ಟ್ ಏನಿದೆ ಇಲ್ಲಿ ಪೇಸ್ಟ್ ಮಾಡ್ತೀನಿ ಮತ್ತು ಕ್ರಿಯೇಟ್ ಮೇಲೆ ಕ್ಲಿಕ್ ಮಾಡ್ತೀನಿ, ಓಕೆನಾ? ಸೊ ನಾವು ವೆಯ್ಟ್ ಮಾಡೋಣ. ನಮ್ಮದು ಎರಡನೇ ಏನಿದೆ, ಎರಡನೇ ಪ್ರಾಂಪ್ಟ್ ಏನಿದೆ ಅದು ಇಮೇಜ್ ಏನಿದೆ ಜನ್ರೇಟ್ ಆಗ್ತಿದೆ. ಬಟ್ ಇಲ್ಲಿ ನೀವು ನೋಡೋದಾದರೆ ಇಲ್ಲಿ ನಮ್ಮದು ರಿಯಲಿಸ್ಟಿಕ್ ಆಗಿ ಜನ್ರೇಟ್ ಆಗಿದೆ. ಸೊ ನಮಗೆ ಟ್ರೈ ಅಗೇನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನಾವು ಮತ್ತೆ ಕಾರ್ಟೂನ್ ಟೈಪಲ್ಲೇ ನಮಗೆ ಜನ್ರೇಟ್ ಮಾಡಬೇಕು. ನಿಮಗೆ ರಿಯಲಿಸ್ಟಿಕ್ ಬೇಕಂದರೆ ನೀವು ರಿಯಲಿಸ್ಟಿಕಲ್ಲಿ ಜನ್ರೇಟ್ ಮಾಡಿಸ್ಕೋಬೋದು, ಬಟ್ ನಮಗಿಲ್ಲಿ ಬೇಕಾಗಿರೋದು ಕಾರ್ಟೂನ್ ಟೈಪಲ್ಲಿ. ಸೊ ನಾನಿಲ್ಲಿ 3D cartoon animation style ಅಂತ ಮೆನ್ಷನ್ ಮಾಡ್ತೀನಿ, ಓಕೆನಾ? 3D cartoon animation style, ಓಕೆನಾ? ಸೊ ನೀವು ಇದನ್ನು ಮೆನ್ಷನ್ ಮಾಡ್ಬೋದು, ಇಲ್ಲ ಅಂದರೆ ನಿಮಗೆ ರಿಯಲಿಸ್ಟಿಕಲ್ಲಿ ಸಿಗುತ್ತೆ. ಸೊ ರಿಯಲಿಸ್ಟಿಕ್ ಆದ್ರೂ ಓಕೆ. ಈಗ ಬಂದುಬಿಟ್ಟು ಎಲ್ಲರೂ ರಿಯಲಿಸ್ಟಿಕಲ್ಲೇ ಜನ್ರೇಟ್ ಮಾಡಿಸ್ತಾ ಇರೋದು. ಸೊ ನೀವು ಬಂದುಬಿಟ್ಟು ರಿಯಲಿಸ್ಟಿಕಲ್ಲೂ ಮಾಡ್ಬೋದು. ನಿಮಗೆ ಇಲ್ಲಿ ಕೆಲವೊಂದು ಆಪ್ಷನ್ಸ್ಗಳಿರುತ್ತೆ, ಸೊ ಅದನ್ನು ಮಾಡ್ಬೋದು. ನೋಡಿ, ಈಗ ನಮ್ಮದು ಬಂದುಬಿಟ್ಟು ಈ ಥರ ಬಂದುಬಿಟ್ಟು ಜನ್ರೇಟ್ ಆಗಿದೆ. ನೀವೇನು ಮಾಡ್ಬೋದು, ಇದ್ರಲ್ಲಿ ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ವಿಡಿಯೋ ರೂಪದಲ್ಲಿ ಕನ್ವರ್ಟ್ನ ಮಾಡ್ಕೋಬೋದು. ಸೊ ಸಿಂಪಲಿ ಕ್ರಿಯೇಟ್ ವಿಡಿಯೋ ಮೇಲೆ ಕ್ಲಿಕ್ ಮಾಡಿದರೆ ನಮ್ಮದು ಇದೇನಾಗುತ್ತೆ, ಕ್ರಿಯೇಟ್ ವಿಡಿಯೋ ಆಗುತ್ತೆ. ಸೊ ಅದಾದಮೇಲೆ ನಾವೇನು ಮಾಡ್ಕೋಬೋದು, ಅದನ್ನು ಯೂಸ್ ಮಾಡ್ಕೋಬೋದು, ಓಕೆನಾ? ಒಂದು ಸ್ವಲ್ಪ ವೆಯ್ಟ್ ಮಾಡೋಣ. ಸೇಮ್ ಪ್ರಾಸೆಸ್ಸಲ್ಲೇ ನೀವು ಒಂದೊಂದು ಪ್ರಾಂಪ್ಟ್ ಏನಿದೆ ಕಾಪಿ ಮಾಡ್ಕೊಂಡು ಕಾಪಿ ಮಾಡಿಕೊಂಡು ಇಲ್ಲಿ ಮಾಡಬೇಕು, ಏನು ಮಾಡಬೇಕು, ಜನ್ರೇಟ್ ಮಾಡಿಸ್ಕೋಬೇಕು, ಓಕೆನಾ? ಸೊ ನಾವು ಎಲ್ಲನೂ ಪ್ರಾಂಪ್ಟ್ ಮಾಡಿಬಿಟ್ಟು ಜನ್ರೇಟ್ ಮಾಡಿಸ್ಬಿಟ್ಟು ವಾಯ್ಸ್ ಯಾವ ಥರ ಜನ್ರೇಟ್ ಮಾಡೋದಂತ ಹೇಳ್ಕೊಡ್ತೀನಿ. ಸೊ ಇದು ಒಂದು ನೋಡ್ಕೊಬಿಡಿ ಯಾವ ಥರ ಬಂತಂತ. ಸೊ 99% ಆಗಿದೆ. ಸೊ ವೆಯ್ಟ್ ಮಾಡೋಣ ಒಂದು ಸ್ವಲ್ಪ. ಸೊ ನೋಡಿ, ನಂದು ವೀಡಿಯೋ ಬಂದುಬಿಟ್ಟು ಜನ್ರೇಟ್ ಆಗಿ ಬಂದಿದೆ, ನೀವು ನೋಡ್ಬೋದು. ನಾವೇನು ಮಾಡಬೇಕು, ಇದನ್ನು ಇಲ್ಲಿ 3 ಲೈನ್ಸ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಸೇವ್ ಟು ಡಿವೈಸ್ ಮೇಲೆ ಕ್ಲಿಕ್ ಮಾಡೋಣ. ನಮ್ಮದು ಇದು ಏನಿದೆ ವೀಡಿಯೋ ನಮ್ಮ ಗ್ಯಾಲರಿಗೆ ಸೇವ್ ಆಗಿಬಿಡುತ್ತೆ, ಓಕೆನಾ? ಸೇಮ್ ಪ್ರಾಸೆಸ್ಸಲ್ಲಿ ಇದನ್ನೇ ಮಾಡಿ.
ಸೊ ಈಗ ನಮಗೆ ಬಂದುಬಿಟ್ಟು ಏನು ಮಾಡಬೇಕು, ವಾಯ್ಸ್ ಜನ್ರೇಟ್ ಮಾಡಬೇಕು. ಅದಕ್ಕೆ ನಮಗೆ ಗೂಗಲ್ ಅಪ್ಲಿಕೇಶನ್ ಏನಿದೆ ನಾವು ಓಪನ್ನ ಮಾಡ್ಕೊಳ್ಳೋಣ. ಸೊ ನಾನಿಲ್ಲಿ ಫಸ್ಟು ChatGPT open ಮಾಡ್ಕೋತೀನಿ. ಇಲ್ಲಿಂದ ನಾವು ಸ್ಟೋರಿ ಬಂದುಬಿಟ್ಟು ಕಾಪಿ ಮಾಡಬೇಕಲ್ವಾ, ಸೊ ವಾಯ್ಸ್ನ ಕನ್ವರ್ಟ್ ಮಾಡೋದಕ್ಕೆ. ಸೊ ನಮ್ಮದು ಸ್ಟೋರಿ ಏನಿದೆ ಅದು ನಾನು ಇಲ್ಲಿಂದ ಕಾಪಿ ಮಾಡ್ಕೊಳ್ತೀನಿ. ಸೆಲೆಕ್ಟ್ ಟೆಸ್ಟ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿಂದ ನಾನು ಇಲ್ಲಿವರೆಗೂ ಕಾಪಿ ಮಾಡ್ಕೊಳ್ತೀನಿ. ಈ ಟೈಟಲ್ ಏನಿದೆ ಕಾಪಿ ಮಾಡಲ್ಲ, ಜಸ್ಟ್ ಸ್ಟೋರಿ ಏನಿದೆ ಅದನ್ನು ಈ ಥರ ಕಾಪಿ ಮಾಡ್ಕೊಳ್ತೀನಿ, ಓಕೆನಾ? ಇಲ್ಲಿ ಕಾಪಿ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಅದಾದಮೇಲೆ ಇಲ್ಲೂ ಕೆಳಗಡೆನೂ ಬಂದುಬಿಟ್ಟು ನಾನು ಇದ್ರ ಮೇಲೆ ಕ್ಲಿಕ್ ಮಾಡಿ ಕಾಪಿ ಮೇಲೆ ಕ್ಲಿಕ್ ಮಾಡ್ತೀನಿ. ಅದಾದಮೇಲೆ ಇನ್ನೊಂದು ಕೆಳಗಡೆ ಏನಿದೆ ಇದನ್ನು ಕೂಡ ಕಾಪಿ ಮಾಡ್ಕೊತೀನಿ. ಸೊ ಸೇಮ್ ಪ್ರಾಸೆಸ್ಸಲ್ಲಿ ನೀವೂ ಈ ಥರ ಮಾಡ್ಕೊಳ್ಳಿ. ಈ ಥರ ಟೈಟಲ್ ಬಿಟ್ಬಿಟ್ಟು ಸ್ಟೋರಿ ಏನಿದೆ ಅದನ್ನು ಮಾತ್ರ ನಾವು ಕಾಪಿನ ಮಾಡ್ಕೊಬೇಕು, ಓಕೆನಾ? ಕಾಪಿ ಮಾಡ್ಕೊಂಡಾದ್ಮೇಲೆ ಗೈಸ್ ಈಗ ನಾವು ಗೂಗಲ್ ಅಪ್ಲಿಕೇಶನ್ ಏನಿದೆ ಓಪನ್ನ ಮಾಡ್ಕೊಳ್ಳೋಣ. ಗೂಗಲ್ ಅಪ್ಲಿಕೇಶನ್ ಓಪನ್ ಮಾಡ್ಕೊಂಡಾದಮೇಲೆ
ಗೂಗಲ್ ಸ್ಟುಡಿಯೋ AI ಅಂತ, ಓಕೆನಾ? ಸೊ ನಾನಿಲ್ಲಿ ಮೊದಲನೇ ವೆಬ್ಸೈಟ್ ಏನಿದೆ ಅದನ್ನು ಓಪನ್ನ ಮಾಡ್ಕೊಳ್ತೀನಿ. ಓಪನ್ ಮಾಡ್ಕೊಂಡಾದಮೇಲೆ ಸಿಂಪಲಿ ನಾವಿಲ್ಲಿ ಏನಿದೆ ಆಡಿಯೋದು ಬಂದಿದೆ. ಸೊ ಇಲ್ಲಿ ಕಸ್ಟಮೈಸೇಷನ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಸಿಂಗಲ್ ಸ್ಪೀಕರ್ ಆಡಿಯೋ, ಅದಾದಮೇಲೆ ಇದರಲ್ಲಿ ನಿಮಗೆ ಯಾವ ವಾಯ್ಸ್ ಬೇಕು ಆ ವಾಯ್ಸ್ನ ನಾನು ಇಲ್ಲಿಂದ ಸೆಲೆಕ್ಟ್ ಮಾಡ್ಕೊಳ್ತೀನಿ. ಸೆಲೆಕ್ಟ್ ಮಾಡ್ಕೊಂಡು ಆದಮೇಲೆ ಗೈಸ್ ನಮ್ಮದು ಏನಿದೆ ಸ್ಟೋರಿ ಸ್ಟೆಪ್ ಬೈ ಸ್ಟೆಪ್ ನಾವು ಇಲ್ಲಿ ಪೇಸ್ಟ್ ಮಾಡೋಣ, ಓಕೆನಾ? ಸೊ ಇಲ್ಲಿಂದ ಇದು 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 ಇದು, ಓಕೆನಾ? ಸೊ ಈಗ ಸ್ಪೇಸ್ ಏನಾದರೂ ಇದ್ದರೆ ಇದರಲ್ಲಿ ಸ್ಪೇಸ್ ಇದೆಯಲ್ಲ, ಸೊ ಈ ಸ್ಪೇಸ್ನ ನಾವು ಇಲ್ಲಿಂದ ರಿಮೂವ್ ಮಾಡ್ಕೊಳ್ಳೋಣ. ಸೊ ನಾನಿಲ್ಲಿ ಸ್ಪೇಸ್ನ ರಿಮೂವ್ ಮಾಡ್ಕೊಳ್ತೀನಿ ಈ ಥರ, ಇಲ್ಲಾಂದರೆ ವಾಯ್ಸು ಲಾಂಗ್ ಗ್ಯಾಪ್ ಕೊಡುತ್ತೆ, ಹಾಗಾಗಿ ನಾವು ಸ್ಪೇಸ್ನ ರಿಮೂವ್ ಮಾಡ್ಕೋಬೇಕು, ಓಕೆನಾ? ಸೊ ನಾನಿಲ್ಲಿ ಎಲ್ಲ ಸ್ಪೇಸ್ನ ಬಂದುಬಿಟ್ಟು ರಿಮೂವ್ ಮಾಡಿದ್ದೀನಿ. ರಿಮೂವ್ ಮಾಡಾದ್ಮೇಲೆ ಗೈಸ್ ಇಲ್ಲಿ ರನ್ ಆ್ಯಂಡ್ ಕಂಟ್ರೋಲ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. ಸೊ ನಾವು ವೆಯ್ಟ್ ಮಾಡೋಣ, ನಮ್ಮ ಸ್ಟೋರಿ ಏನಿದೆ ಅದು ಜನ್ರೇಟ್ ಆಗಿ ಬಂದುಬಿಡುತ್ತೆ. ಒಂದು ಸ್ವಲ್ಪ ಒಂದು 10 ಸೆಕೆಂಡ್ ವೆಯ್ಟ್ ಮಾಡೋಣ.
ಸುಂದರ ಹಳ್ಳಿಯಲ್ಲಿ ರೋಹಿತ್ ಎನ್ನುವ ಚುಟುಕನ ಬುದ್ಧಿವಂತ ಹುಡುಗನಿದ್ದ.
ಸೊ ಗೈಸ್ ನೀವು ನೋಡ್ಬೋದು ನಮ್ಮದು ವಾಯ್ಸ್ ಏನಿದೆ ಜನ್ರೇಟ್ ಆಗಿ ಬಂದಿದೆ. ಸಿಂಪಲ್ ಇಲ್ಲಿ 3 ಡಾಟ್ ಮೇಲೆ ಕ್ಲಿಕ್ ಮಾಡಿ ಡೌನ್ಲೋಡ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ಡೌನ್ಲೋಡ್ ಅಗೇನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ವಾಯ್ಸ್ ಜನ್ರೇಟ್ ಆಗಿ ಬಂದಿದೆ.
ಅವನು ಯಾವಾಗಲೂ ಪ್ರಕೃತಿ, ಪ್ರಾಣಿಗಳು ಮತ್ತು ಕಾಡುಗಳ ಬಗ್ಗೆ ಕುತೂಹಲದಿಂದಿರುತ್ತಿದ್ದ.
ಈ ವಾಯ್ಸ್ನ ನಾನು ಇಲ್ಲಿಂದ ಕಟ್ ಮಾಡ್ಕೊಳ್ತೀನಿ.
ಒಂದು
ಅದಾದಮೇಲೆ ಗೈಸ್ ನಮಗೀಗ ಇನ್ಶಾಟ್ ಅಪ್ಲಿಕೇಶನ್ನ ಓಪನ್ ಮಾಡ್ಕೋಬೇಕು. ಇನ್ಶಾಟ್ ಅಪ್ಲಿಕೇಶನ್ ಓಪನ್ ಮಾಡ್ಕೊಂಡಾದ್ಮೇಲೆ ಗೈಸ್ ನಮಗೆ ವೀಡಿಯೋ ಮೇಲೆ ಕ್ಲಿಕ್ ಮಾಡಿ ನ್ಯೂ ಮೇಲೆ ಕ್ಲಿಕ್ ಮಾಡಿ. ಅದಾದಮೇಲೆ ನಾನು ಇಲ್ಲಿ ಎಲ್ಲ ವೀಡಿಯೋಸ್ನ ಬಂದುಬಿಟ್ಟು ಆ್ಯಡ್ ಮಾಡ್ಕೊಳ್ತೀನಿ. ಈಗ ನಾನು ಏನು ಯೂಟ್ಯೂಬಿಂದ ಜನ್ರೇಟ್ ಮಾಡಿಸ್ದೆ, ಓಕೆನಾ? ಅದಾದಮೇಲೆ ನಾವಿಲ್ಲಿ ಕ್ಯಾನ್ವಾಸಲ್ಲಿ ಶಾರ್ಟ್ ರೇಷೋನ ಸೆಲೆಕ್ಟ್ ಮಾಡ್ಕೊಳ್ಳೋಣ. ಶಾರ್ಟ್ ರೇಷೋನ ಸೆಲೆಕ್ಟ್ ಮಾಡ್ಕೊಂಡಾದಮೇಲೆ ಈಗ ನನಗೆ ಏನು ಮಾಡಬೇಕು, ವಾಯ್ಸ್ನ ಇಲ್ಲಿ ತಗೊಬರ್ಬೇಕು. ಮ್ಯೂಸಿಕ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ವಾಯ್ಸ್ ಇಲ್ಲಿ ಯಾವುದಿದೆ ಇದನ್ನು ನಾನು ಸೆಲೆಕ್ಟ್ ಮಾಡ್ಕೊಳ್ತೀನಿ. ಈಗ ಕೇಳಿ ನಮ್ಮದು ಯಾವ ಥರ ಬಂದಿದೆ ಅಂತ, ಓಕೆನಾ? ಒಂದ್ಸಲ ನಾನು ನಿಮಗೆ ಪ್ಲೇ ಮಾಡಿ
ಒಂದು ಸುಂದರ ಹಳ್ಳಿಯಲ್ಲಿ ರೋಹಿತ್ ಎನ್ನುವ ಚುಟುಕನ
ಸೊ ನಮ್ಮದು ವಾಯ್ಸ್ ಬಂದುಬಿಟ್ಟು ಆ್ಯಡ್ ಇದೆ. ಸೊ ನಾವೇನು ಮಾಡೋಣ, ವಾಯ್ಸ್ನ ಫುಲ್ ಬಂದುಬಿಟ್ಟು ಮ್ಯೂಟ್ ಮಾಡೋಣ. ಫುಲ್ ಅಂದರೆ ಒಂದು ಸ್ವಲ್ಪ ಪರ್ಸೆಂಟು, ಓಕೆನಾ? ಸೊ ಎಲ್ಲದರಲ್ಲೂ ಬಂದುಬಿಟ್ಟು ಇಷ್ಟು ಒಂದು 14% ಇಡ್ತೀನಿ. ಅಪ್ಲೈ ಟು ಆಲ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಅಪ್ಲೈ ಟು ಆಲ್ ಕೊಡೋಣ.
ಒಂದು ಸುಂದರ ಹಳ್ಳಿಯಲ್ಲಿ ರೋಹಿತ್ ಎನ್ನುವ ಚುಟುಕನ ಬುದ್ಧಿವಂತ ಹುಡುಗ.
ಇದನ್ನು ಫುಲ್ಲೇ ಮ್ಯೂಟ್ ಮಾಡ್ತೀನಿ, ಯಾಕಂದರೆ ವಾಯ್ಸ್ ಬರ್ತಿದೆ.
ಒಂದು ಸುಂದರ ಹಳ್ಳಿಯಲ್ಲಿ ರೋಹಿತ್ ಎನ್ನುವ ಚುಟುಕನ ಬುದ್ಧಿವಂತ ಹುಡುಗನಿದ್ದ. ಅವನು ಯಾವಾಗಲೂ ಪ್ರಕೃತಿ, ಪ್ರಾಣಿಗಳು ಮತ್ತು ಕಾಡುಗಳ ಬಗ್ಗೆ ಕುತೂಹಲದಿಂದಿರುತ್ತಿದ್ದ. ಒಂದು ದಿನ ಬೆಳಗ್ಗೆ ಅವನು ಕಾಡಿನಲ್ಲಿ ಆಟ ಆಡುತ್ತಾ ಇದ್ದಾಗ ಏಕಾಏಕಿ ಒಂದು ವಿಚಿತ್ರ ಶಬ್ದ ಕೇಳಿಸಿತು. ಟಿಂಗ್ ಟಿಂಗ್. ಸ್ವಲ್ಪ ದೂರದಲ್ಲಿ ಒಂದು ದೊಡ್ಡ ಹೊಳೆಯುವ ಮರ ಕಾಣಿಸಿತು. ಆ ಮರದ ಎಲೆಗಳು ಚಿನ್ನದಂತೆ ಮಿನುಗುತ್ತಿದ್ದು, ಅದರ ಬೇರುಗಳು ನೀಲಿ ಬೆಳಕನ್ನು ಹಾಕುತ್ತಿದ್ದವು. ರೋಹಿತ್ ಹತ್ತಿರ ಹೋದಾಗ ಮರ ಮಾತನಾಡತೊಡಗಿತು.
ಸೊ ಇಲ್ಲಿ ನಮಗೆ ವಿಜುವಲ್ಸ್ನ ಮ್ಯಾಚ್ ಮಾಡಿಸ್ಬೇಕು, ಓಕೆನಾ? ಸೊ ಇದು ಬಂದಾಗ ನಮ್ಮದು ಇದು ಇನ್ನೊಂದು ಸ್ವಲ್ಪ ಡ್ಯೂರೇಷನ್ ಏನು ಮಾಡಬೇಕು, ನೀವು ಜಾಸ್ತಿ ಮಾಡ್ಕೋಬೇಕು, ಓಕೆನಾ? ಸೊ ನಮಗೆ ಮೇಯ್ನಾಗಿ
ಇರೋ ಕೆಲಸ ಏನು, ನಾವು ವೀಡಿಯೋ ಆಡಿಯೋನ ಡೌನ್ಲೋಡ್ ಮಾಡ್ಕೊಂಡಾದಮೇಲೆ ಮೇಯ್ನಾಗಿ ಮಾಡಬೇಕಾಗಿರೋ ಕೆಲಸ, ಇಲ್ಲಿ ವಾಯ್ಸಲ್ಲಿ ಏನು ಬರ್ತಿದೆ ಅದರ ಅಕಾರ್ಡಿಂಗ್ ನಮಗೆ ಈ ವಿಜುವಲಲ್ಲಿ ಏನು ಬರುತ್ತೆ ಅದನ್ನು ಮ್ಯಾಚ್ ಮಾಡಿಸ್ಬೇಕು. ನೀವು ಕಟ್ ಮಾಡಿ, ಸ್ಪ್ಲಿಟ್ ಮಾಡಿ, ದೊಡ್ಡದು ಮಾಡಿ, ಚಿಕ್ಕದು ಮಾಡಿ, ಸೊ ಇಷ್ಟು ಮಾಡಾದ್ಮೇಲೆ ನೀವೇನು ಮಾಡಬೇಕು, ಆಮೇಲೆ ನಿಮ್ಮದು ವೀಡಿಯೋನ ಸೇವ್ ಮಾಡಿಕೊಂಡು ಈಸಿಲಿ ನೀವೇನು ಮಾಡ್ಬೋದು, ಇದನ್ನು ಪೋಸ್ಟ್ ಮಾಡ್ಕೋಬೋದು ನಿಮ್ಮ ಯೂಟ್ಯೂಬಲ್ಲಿ. ಯಾವುದೇ ನಿಮಗೆ ಕಾಪಿರೈಟ್ ಸಿಗಲ್ಲ, ಯಾವ ಭಯ ಪಡಬೇಕಂತ ಅವಶ್ಯಕತೆಯೇ ಇಲ್ಲ. ನಂಗೆ ಕಾಪಿರೈಟ್ ಬರುತ್ತಾ ಇಲ್ಲ, ನಮ್ಮ ಚಾನೆಲ್ ಮಾನಿಟೈಸೇಷನ್ ಆಗಲ್ಲ, ಅದು ಇದು ಅಂತ. ಓಕೆನಾ ಗೈಸ್, ಗೊತ್ತಾಯ್ತಲ್ಲ? ಸೊ ಅಂತೂ ನಿಮಗೆ ಇದರ ರಿಲೇಟೆಡ್ ಡೌಟ್ ಕ್ವಶನ್ ಇದ್ದರೆ ಕಾಮೆಂಟಲ್ಲಿ ಕೇಳಿ ರಿಪ್ಲೈನ ಮಾಡ್ತೀನಿ. ಓಕೆ ಗೈಸ್, ಈಗ ವಿಡಿಯೋ ಇಷ್ಟ ಆಗಿದ್ರೆ like and comment and subscribe ಮಾಡ್ಕೊಳ್ಳಿ. ಇದೇ ಈ ಥರ ಇನ್ಫಾರ್ಮೇಟಿವ್ ವಿಡಿಯೋ ನಾನು ನೆಕ್ಸ್ಟ್ ಟೈಮ್ ತೊಗೊಬರ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್ ಗೈಸ್.